ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ನಮಸ್ತೆ. ಯುವತಿಯೊಬ್ಬಳು ತಮ್ಮ ಜನರ ಗುರುತನ್ನು ಉಳಿಸುವುದಕ್ಕೆ ಮಾಡಿದ ಹೋರಾಟದ ಕತೆ. ಈ ಕತೆ ನಮ್ಮ ಭಾರತದ ಇತಿಹಾಸದಲ್ಲಿ ಅತ್ಯಂತ ಸ್ಫೂರ್ತಿದಾಯಕ ಕತೆ. ಧರ್ಮ ನಾಶವಾದರೆ ಸಂಸ್ಕೃತಿ ನಾಶವಾದಂತೆ, ಸಂಸ್ಕೃತಿ ನಾಶವಾದರೆ ನಾವು ನಾಶವಾದಂತೆ ಅಂತ ಹೇಳಿದ ಆಕೆಯ ಮಾತುಗಳು ಇಂದಿಗೂ ಎದೆಯಲ್ಲಿ ಗರ್ಜಿಸುತ್ತವೆ. ಮಣಿಪುರದ ಗುಡ್ಡುಗಾಡುಗಳಲ್ಲಿ ನೀಲಿ ಮೋಡಗಳಲ್ಲಿ ನಡುವೆ ಜನಿಸಿದಂತಹ RaniGaidinliu. ಇಲ್ಲಿ ರಾಣಿ ಅಂದರೆ ಯಾವುದೇ ರಾಜ್ಯಮನೆತನದ ರಾಣಿ ಅಲ್ಲ. ಹಾಗಾದರೆ ಇವರಿಗೆ ರಾಣಿ ಅಂತ ಕರೆದವರು ಯಾರು, ಯಾಕೆ ಕರೆದರು ಅನ್ನೋದನ್ನ ಕೊನೆಯಲ್ಲಿ ಹೇಳ್ತೇನೆ. RaniGaidinliu ಕೇವಲ 13 ವರ್ಷದ ಬಾಲಕಿ. ಆದರೆ ಅವಳ ಹೃದಯದಲ್ಲಿ ಶತಮಾನಗಳಿಂದ ಅವರ ಪೂರ್ವಜರ ನಂಬಿಕೆಯ ಬೆಂಕಿ ಉರಿತಿತ್ತು. ಯಾವಾಗ ಕ್ರಿಶ್ಚಿಯನ್ ಮಿಷನರಿಗಳ ಆಗಮನವಾಯಿತು, ಅವಾಗ ನಾಗಾ ಜನಾಂಗದ ಆಧ್ಯಾತ್ಮಿಕ ಲೋಕವೇ ಅಲ್ಲಾಡಿತು. ಸಾಂಪ್ರದಾಯಿಕ ಸಂಸ್ಕೃತಿ, ಧರ್ಮ, ಅವರ ಗುರುತು ಎಲ್ಲವೂ ಅಳಿವಿನಂಚಿನಲ್ಲಿ ಬಂದಿತ್ತಿದ್ದು. ಅಂತಹ ಕಷ್ಟದ ಸಮಯದಲ್ಲಿ RaniGaidinliu ಹೆರಾಕ ಚಳವಳಿ ಎಂಬ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹೊತ್ಕೊಂಡು, ಈ ಚಳವಳಿ, ಈ ಹೋರಾಟ ಕೇವಲ ಧಾರ್ಮಿಕ ಪುನರ್ಜೀವನವಾಗಿರಲಿಲ್ಲ. ಒಂದು ಜನಾಂಗದ, ಒಂದು ಜನರ ಗುರುತು ಉಳಿಸುವ ಹೋರಾಟ, ಸಂಸ್ಕೃತಿಯ ಸಂರಕ್ಷಣೆ ಹೋರಾಟ ಆಗಿತ್ತು. RaniGaidinliu ಹಳ್ಳಿ ಹಳ್ಳಿಗೆ ಸಂಚರಿಸಿದರು. ಕ್ರಿಶ್ಚಿಯನ್ ಮಿಷನರಿಗಳು ಆರೋಗ್ಯ, ಶಿಕ್ಷಣ ಮತ್ತು ಸೇವೆಯ ಹೆಸರಿನಲ್ಲಿ ಮಾಡುವ ಮತಾಂತರವನ್ನು ಜನರಿಗೆ ಅರ್ಥ ಮಾಡಿಸಿದರು. ಅಷ್ಟೇ ಅಲ್ಲ, ಸಂಸ್ಕೃತಿ ಮತ್ತು ಧರ್ಮದ ಮೇಲೆ ಮಾಡುವ ದಾಳಿ ಅಂತ ಜನರಿಗೆ ಅರ್ಥೈಸಿದರು. ಜನರಿಗೆ ತಿಳಿಸಿ ಹೇಳಿ ಜನರನ್ನು ಬಡಿದು ಎಬ್ಬಿಸಿದರು. ಅದಕ್ಕಾಗಿಯೇ ಆ ಜನಕ್ಕೆ ಹೇಳಿದರು, ನಿಮ್ಮ ಧಾರ್ಮಿಕ ಉಡುಗೆ ತೊಡುಗೆಗಳನ್ನು ನೀವು ಹಾಕೊಳ್ಳಿ, ಕಿವಿಯಲ್ಲಿ ಓಲೆಗಳನ್ನು ಧರಿಸಿ, ಹಳೆಯ ಕೇಶ ವಿನ್ಯಾಸಗಳನ್ನು ಮಾಡ್ಕೊಳ್ಳಿ ಅಂತ ಪ್ರೇರೇಪಿಸಿದರು. ಇವತ್ತು ನಾನು ಹಾಕಿರುವ ಬಟ್ಟೆಯನ್ನು ನೋಡಿ ನೀವು ನನ್ನನ್ನು ನಾಗಾಜನ ಅಂತ ಗುರುತಿಸ್ತೀರಿ, ಅಥವಾ ನಾನು ಮಾತಾಡುವ ಶೈಲಿಯನ್ನು ನೋಡಿ ನೀವು ನನ್ನನ್ನು ನಾಗಾಜನ ಅಂತ ಗುರುತಿಸ್ತೀರಿ, ಇಲ್ಲದಿದ್ದರೆ ನನ್ನನ್ನು ನೀವು ಹೇಗೆ ಗುರುತಿಸ್ತೀರಿ ಅಂತ ಕೇಳಿದ ಆಕೆಯ ಮಾತುಗಳು, ಯುವಜನತೆಗೆ ಕೇಳಿದಂಥ ಆಕೆಯ ಮಾತುಗಳು ಆಕೆಯ ದಾರ್ಶನಿಕತೆಯನ್ನು ತೋರಿಸುತ್ತೆ. ಈ ಘಟನೆಗಳು, ಈ ನಡೆದಂಥ ಘಟನೆ ಬಹಳಷ್ಟು ಜನಕ್ಕೆ ಅನುಭವ ಇರ್ಬೋದು. ನಾವು ಎಲ್ಲೋ ಬೇರೆ ಕಡೆ ದೂರಲ್ಲಿ ಹೋದಾಗ ನಾವು ಮಾತಾಡುವಂಥ ಭಾಷೆ ಆಗಿರ್ಬೋದು, ಮಾತಾಡುವ ಶೈಲಿ ಅಥವಾ ಹಾಕಿರುವ ಬಟ್ಟೆ ಮೇಲೆ ನಮ್ಮನ್ನು ಗುರುತಿಸ್ತಾರೆ, ಅಥವಾ ನಮ್ಮನ್ನು ನಾವು ಗುರುತಿಸಿಕೊಳ್ತೇವೆ.
ಬಹಳ ದೂರ ಹೋಗೋದು ಬೇಕಾಗಿಲ್ಲ, ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ನಾವು ಕನ್ನಡ ಮಾತಾಡಿದ್ರು ಕೂಡ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಶೈಲಿಯಲ್ಲಿ ಮಾತಾಡ್ತೇವೆ. ಉತ್ತರ ಕರ್ನಾಟಕದಲ್ಲಿ ಒಂದು ಶೈಲಿ ಮಾತಾಡಿದ್ರೆ, ಮಂಗಳೂರು ಕಡೆ ಹೋದರೆ ಅಲ್ಲೊಂದು ಶೈಲಿ ಬೇರೆ ಇದೆ. ಅದೇ ರೀತಿ ಮೈಸೂರು ಕಡೆ ಹೋದರೂ ಅಲ್ಲೊಂದು ಶೈಲಿ ಬೇರೆ ಇದೆ. ಮಾತಾಡೋದು ಕನ್ನಡನೇ, ಆದರೆ ಶೈಲಿ ಬೇರೆ ಬೇರೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ, ಉತ್ತರ ಕರ್ನಾಟಕದ ವ್ಯಕ್ತಿ ಮೈಸೂರು ಭಾಗದಲ್ಲಿ ಬಂದರೆ ಅಥವಾ ಬೆಂಗಳೂರು ಕಡೆ ಬಂದು ಮಾತಾಡಿದರೆ, ಇಲ್ಲಿನ ಇನ್ನೊಬ್ಬ ವ್ಯಕ್ತಿ, ಉತ್ತರ ಕರ್ನಾಟಕದ ವ್ಯಕ್ತಿ ಅವರನ್ನು ಆರಾಮಾಗಿ ಗುರ್ತಾ ಹಿಡಿತಾರೆ. ಯಾಕಂತಂದ್ರೆ ಮಾತಾಡುವ ಶೈಲಿ ಮೇಲೆ ಅಥವಾ ಹಾಕಿರುವಂಥ ಬಟ್ಟೆಗಳ ಮೇಲೆ, ಆಚರಣೆ ಮಾಡುವಂಥ ಆಚರಣೆಗಳ ಮುಖಾಂತರ ಅವರನ್ನು ನಾವು ಗುರ್ತಾ ಹಿಡಿತೇವೆ. ಓ, ಇವರು ನಮ್ಮ ಕಡೆಯವರು, ಇವರು ನಮ್ಮವರು, ಇವರು ನಮ್ಮ ಜನಾಂಗ ಅಂತ ನಾವು ಗುರುತಿಡ್ತೇವೆ. ಅದೇ ರೀತಿ ಯಾವುದೇ ಭಾಗದ ಜನ ಇರಲಿ, ಇವತ್ತು ಮಂಗಳೂರವ್ರ ಜನ ಉತ್ತರ ಕರ್ನಾಟಕಕ್ಕೆ ಬಂದರೆ ಅಲ್ಲಿ ಅವರನ್ನ ಗುರುತು ಹಿಡಿತಾರೆ. ಇವರು ಈ ಕಡೆಯಿಂದ ಬಂದವರು, ಇವರು ಇಲ್ಲಿಯವರು ಅಂತ ಅಲ್ಲಿ ಜನನು ಗುರುತು ಹಿಡಿತಾರೆ ಅಥವಾ ಅವ್ರ ಜನನು ಗುರುತು ಹಿಡಿತಾರೆ. ಹಿಂದೆ ಮುಂದೆ ಯಾವತ್ತೂ ನಾವು ಪರಿಚಯನೇ ಇರಲ್ಲ. ಮಾತಾಡುವ ಶೈಲಿ ಮೇಲೆ ಅಥವಾ ಮಾತಾಡುವ ಭಾಷೆ ಮೇಲೆ, ಉಡುಗೆ ತೊಡುಗೆಗಳ ಮೇಲೆ ನಾವು ಗುರುತ ಹಿಡಿತೇವೆ, ಓ ಇವರು ನಮ್ಮವರು. ಇನ್ನೊಂದು ಉದಾಹರಣೆ ಹೇಳ್ತೇನೆ. ಎಷ್ಟೊಂದು ಜನ ಇವತ್ತು ಬೆಂಗಳೂರಂತ ದೊಡ್ಡ ಸಿಟಿಯಲ್ಲಿ ತಮ್ಮ ಗುರುತನ್ನು ಮರೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹೇಗೆ? ಇಲ್ಲಿಯ ಶೈಲಿ, ಇಲ್ಲಿಯ ಉಡುಗೆ ತೊಡುಗೆಗಳನ್ನು ಪ್ರಯತ್ನ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಮಾತಾಡುವ ಶೈಲಿಯನ್ನು ಇಲ್ಲಿ ರೀತಿ ಮಾತಾಡುವ ಥರ ಪ್ರಯತ್ನ ಮಾಡ್ತಾರೆ. ಅವ್ರು ಎಷ್ಟೇ ಪ್ರಯತ್ನ ಮಾಡಿದರು ಮಾತಾಡುವಾಗ ಒಂದು ಶಬ್ದ ಸಿಕ್ಕರೂ ಕೂಡ ಅವರನ್ನು ನಾವು ಗುರುತಿಸಬಹುದು, ಇವರು ನಮ್ಮವರು ಅಂತ. ಇಂತಹ ಗುರುತು ಇದು ನಿನ್ನೆ ಮೊನ್ನೆಯಿಂದ ಬಂದಂಥ ಗುರುತು ಅಲ್ಲ, ಅನೇಕ ಶತಮಾನಗಳಿಂದ ನಮ್ಮ ಪೂರ್ವಜರಿಂದ ಬಂದಂಥ ಗುರುತು. ಮಾತಾಡುವ ಶೈಲಿ ಇರ್ಬೋದು, ಮಾತಾಡುವ ಭಾಷೆ ಇರ್ಬೋದು, ಹಾಕೊಳ್ಳುವಂಥ ಬಟ್ಟೆ ಇರ್ಬೋದು. ಇಂತಹ ಗುರುತನ್ನು ಉಳಿಸುವುದಕ್ಕೆ ಮಾಡಿದ ಹೋರಾಟದ ಕತೆ RaniGaidinliu. ಸ್ವಾತಂತ್ರ್ಯ ಬಂದ ನಂತರ ಈ ಹೋರಾಟ ಸಾಕಷ್ಟು ಜನರ ಗಮನ ಸೆಳೆಯಿತು. ಜವಾಹರ್ಲಾಲ್ ನೆಹರು ಅವರು ಈ ರಾಣಿ ಗೆಡಿನ್ಲಾಯುವನ್ನ ಭೇಟಿ ಮಾಡಿ ರಾಣಿ ಅಂತ ಬಿರುದು ಕೊಡ್ತಾರೆ. ಇವರು ಮಾಡಿದಂತಹ ಹೋರಾಟ ಚಳುವಳಿಗಳನ್ನು ನೋಡಿ ಈ ಹೆಣ್ಣು ಮಗಳಿಗೆ, ಈ ಯುವತಿಗೆ ರಾಣಿ ಅಂತ ಬಿರುದು ಕೊಡ್ತಾರೆ. ಅಷ್ಟೇ ಅಲ್ಲ, ಕಾಡಿನ ಮಗಳು ಅಂತ ಕರೀತಾರೆ ಅವರಿಗೆ. 1993ರಲ್ಲಿ RaniGaidinliu ನಮ್ಮನ್ನು ಅಗಲಿರ್ಬೋದು, ಆದರೆ ಅವಳು ಮಾಡಿದಂಥ ಹೋರಾಟ ಚಳುವಳಿ ಇಂದಿಗೂ ಜೀವಂತವಾಗಿದ್ದವು. ಅವರು ಮಾಡಿದಂತಹ ಹೋರಾಟ ಅವರ ಜನರ ಗುರುತನ್ನು ಉಳಿಸುವುದು, ಉಡುಗೆ ತೊಡುಗೆಗಳಾಗಿರ್ಬೋದು, ಮಾತಾಡುವ ಶೈಲಿ ಆಗಿರ್ಬೋದು, ಭಾಷೆ ಇರ್ಬೋದು, ಆಚರಣೆಗಳಿರ್ಬೋದು, ನಿಮ್ಮತನವನ್ನು ನೀವು ಯಾವತ್ತೂ ಬಿಟ್ಟು ಕೊಡಬೇಡ ಅಂತ ಹೋರಾಟ ಮಾಡಿದರು. ನಾಗಾ ಜನಾಂಗದ ಆತ್ಮವಾಗಿರುವ ಅಧ್ಯಾತ್ಮದ ರಕ್ಷಣೆಗೆ ಹೋರಾಟ ಮಾಡಿದರು. ಅಂತಹ ಹೋರಾಟಗಾರ್ತಿಯ ಕತೆ ಇದು. ನಮ್ಮ ದೇಶದ ಇತಿಹಾಸದಲ್ಲಿ ಅತ್ಯಂತ ಸ್ಫೂರ್ತಿದಾಯಕ ಕತೆ ಇದು. ಅಂತಹ ಹೋರಾಟಗಾರ್ತಿ, ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಗೆಡಿನ್ಲಾಯುಗೆ ನಮ್ಮದೊಂದು ಸೆಲ್ಯೂಟ್. ಧನ್ಯವಾದ.